ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಿರಣ್ ಹನಿಯಡ್ಕ. ಇಂದಿನ ನಮ್ಮ ವಿಶೇಷ ಕಾರ್ಯಕ್ರಮ ಹಳ್ಳಿ ಹುಡುಗ ಪ್ರಥಮ್. ಪ್ರಥಮ್ ಈ ಹೆಸರು ಈಗ ಕರ್ನಾಟಕದಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಪ್ರಥಮ್ ಖ್ಯಾತಿಯನ್ನು ಕೂಡ ಪಡೆದಿದ್ದಾರೆ. ಕಾರಣ ನಿಮಗೂ ಕೂಡ ಗೊತ್ತಿದೆ, ಟಿವಿ ವಾಹಿನಿಯಲ್ಲಿ ಪ್ರಸಾರವಾದಂತಹ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ವಿಜೇತನಾಗಿ 6 ಕೋಟಿ ಕನ್ನಡಿಗರ ಮನಗೆದ್ದಂತಹ, ಇಂಗ್ಲಿಷ್ ಮಾತನಾಡುವಾಗ ಖಂಡಿಸಿ ಕನ್ನಡಿಗರ ಮನಗೆದ್ದಂತಹ ಪ್ರಥಮ್ ಈಗ ನಮ್ಮ ಜೊತೆ ಇದ್ದಾರೆ. ಕೆಲವೊಂದು ಕಾರಣಗಳಿಗೆ ಸುದ್ದಿಯಾದಂತಹ ಪ್ರಥಮ್ ಕೆಲವೊಂದು ಕಾರಣಗಳಿಗೆ ಪ್ರಖ್ಯಾತಿಯನ್ನು ಪಡೆದರು, ಕೆಲವೊಂದು ಕಾರಣಗಳಿಗೆ ಕನ್ನಡಿಗರಿಂದ ಖಂಡನೆಗೆ ತುತ್ತಾಗುವಂತಹ ಸಂದರ್ಭವನ್ನು ಕೂಡ ಸೃಷ್ಟಿಸಿಕೊಂಡ್ರು. ಈ ವಿಶೇಷ ಕಾರ್ಯಕ್ರಮ ಹಳ್ಳಿ ಹುಡುಗ ಪ್ರಥಮ್. ಈ ಸಂದರ್ಭದಲ್ಲಿ ನಾವಿರುವಂಥದ್ದು ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಹಲಗಾಪುರ ಗ್ರಾಮದಲ್ಲಿ. ಹಲಗಾಪುರ ಗ್ರಾಮ ಹಳ್ಳಿ ಹುಡುಗ ಪ್ರಥಮ್ ಅವರ ಹುಟ್ಟೂರು. ನಾವೀಗ ಪ್ರಥಮ್ ಅವರ ನಿವಾಸದಲ್ಲಿದ್ದೀವಿ. ಹಳ್ಳಿ ಹುಡುಗ ಪ್ರಥಮ್ ಹುಟ್ಟಿ ಬೆಳೆದ ಹಳ್ಳಿ ಮನೆಯಲ್ಲಿದ್ದೀವಿ. ಬನ್ನಿ, ಪ್ರಥಮ್ ಹಳ್ಳಿ ಹುಡುಗನಾಗಿ ಇಷ್ಟು ದಿನ ನೋಡಿದಂತಹ ಒಳ್ಳೆ ಹುಡುಗ ಪ್ರಥಮ್ ಹಳ್ಳಿ ಹುಡುಗನಾಗಿ ಹೇಗಿದ್ದಾರೆ ಅನ್ನೋದನ್ನ ನಾನು ತೋರಿಸ್ತೀನಿ. ನಮಸ್ಕಾರ ಪ್ರಥಮ್, ಹೇಗಿದ್ದೀರಿ?
ನಮಸ್ಕಾರ ಸರ್. ಚೆನ್ನಾಗಿಲ್ಲ
ವಿಶೇಷ ಕಾರ್ಯಕ್ರಮ ಸ್ವಾಗತ.
ಚೆನ್ನಾಗಿಲ್ಲ,
ಚೆನ್ನಾಗಿಲ್ಲ, ನೀವು ಚೆನ್ನಾಗಿಲ್ಲ ಅಂತ ನಾವು ಹಲಗಾಪುರದವರೆಗೆ ಬಂದಿರೋದು.
ಚೆನ್ನಾಗಿದ್ದೀನಿ ಸರ್. ನೀವೆಲ್ಲ ಇಷ್ಟು ಅಭಿಮಾನ ಇಟ್ಕೊಂಡು ಬಂದಿದ್ದೆಲ್ಲ ಚೆನ್ನಾಗಿ. ಸ್ವಲ್ಪ ಡಿಸ್ಟರ್ಬ್ ಆಗಿದೆ, ಈಗ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕಾಮಾಗಿ ತುಂಬಾ ಚೆನ್ನಾಗಿದೆ ನಮ್ಮೂರಲ್ಲಿ, ನಮ್ಮ ಜನಗಳಲ್ಲಿ.
ಬೆಂಗಳೂರು ಬಿಟ್ಟು ಬಂದಿದ್ದೀರಿ, ಪರ್ಮನೆಂಟ್ ಆಗಿ ಬೆಂಗಳೂರು ಬಿಟ್ಟು ಬಂದಿರೋದಾ ಅಥವಾ ಈ ಒಂದು
ಇಲ್ಲ ಸರ್. ಸರ್ ಒಪ್ಕೊಂಡ್ರೆ 5 ಸಿನಿಮಾ 4 ಸಿನಿಮಾ ಇದೆ ಸರ್. 4 ಸಿನಿಮಾ ಆ್ಯಕ್ಟಿಂಗು, 1 ಸಿನಿಮಾ ಡೈರೆಕ್ಷನ್ ನಡೀತಾ ಇದೆ. ಸೊ ಅದು ಹೆಂಗೆ ಸರ್ ಬಿಟ್ಟು ಬರೋದು? 2 ಶೋ ಕೂಡ ಬರ್ತಾ ಇದೆ. ನಿನ್ನೆ ತಾನೇ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಒಂದು ಹೊಸ ರಿಯಾಲಿಟಿ ಶೋಗೆ ಡಬ್ಬಿಂಗ್ ಮುಗಿಸಿ ಬಂದಿದ್ದೀನಿ ನಾನು. ಪ್ರೋಮೋ ನಾಳೆಯಿಂದ ಟೆಲಿಕಾಸ್ಟ್ ಆಗುತ್ತೆ. ಸೊ ಹೀಗಿರ್ಬೇಕಾದ್ರೆ ಬೆಂಗಳೂರು ಬಿಟ್ಟು ಬರೋದು ಮಾತೇ ಇಲ್ಲ. ಅದ್ರ ಮಧ್ಯದಲ್ಲಿ ಏನಂದ್ರೆ ಒಂದಿಷ್ಟು ಮಾನಸಿಕ ನೆಮ್ಮದಿಗೆ ನಮ್ಮ ಜನಗಳ ಮಧ್ಯೆ ಖುಷಿ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ, ಜೊತೆಗೆ ನಾನು ಕಮಿಟ್ ಆಗಿದ್ದೇನೆ ಸರ್ ಬಿಗ್ ಬಾಸಲ್ಲಿ. ಗೆದ್ದ ತಕ್ಷಣ ಅಮೌಂಟ್ನ ನಮ್ಮ ಸೈಡು ಲೈಟೇ ಇಲ್ಲದೆ ಇರೋ ಊರುಗಳಿಗೆ ಸೊ ಅದು ಲೈಟ್ಸ್ ಕೊಡಬೇಕು ಅಂತ, ಸೋಲಾರ್ ಲೈಟನ್ನು ತಪ್ಸಾರೆ ಅದು ಮಾದೇಶ್ವರನ ಬೆಟ್ಟದ ಸೈಡಲ್ಲಿ ಬರ್ತದೆ. ಸೊ ಅಲ್ಲಿ ಹೋಗಿ ಕೊಡೋದಕ್ಕೆ ಅಂತ ಹೇಳ್ತೀವಿ. ಅಲ್ಲೆಲ್ಲ ಎಲ್ಲ ಮನೆಯವ್ರನ್ನ ಕರೆಸಿ ಮಾತುಕತೆ ಎಲ್ಲ ನಡೀತಾ ಇದೆ. ಸೊ ಅವ್ರು ಮಾಡಿಸ್ಕೊಡೋದಕ್ಕೆ ಅಂತ. ಸೊ ಅದಕ್ಕೋಸ್ಕರ ಊರಿಗೆ ಬಂದಿದ್ದೀನಿ. ಜನಗಳು ಬಹಳ ಪ್ರೀತಿಯಿಂದ ಬೆಳಗ್ಗೆಯಿಂದನೇ ಎಲ್ಲರೂ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರು. ಊರು ಪಕ್ಕದೂರಿಂದೆಲ್ಲ ಬಹಳ ಖುಷಿ ಆಗುತ್ತೆ. ಅದೊಂದಿಷ್ಟು ಇದ್ರ ಮಧ್ಯದಲ್ಲಿ ಆರಾಮಾಗಿ ಕೂತಿದ್ದೀನಿ ಸರ್.
ಮಾನಸಿಕ ನೆಮ್ಮದಿ ಹುಡ್ಕೊಂಡು ಹಳ್ಳಿಗೆ ಬಂದ್ರಿ ಅಂತಂದ್ರಿ, ಯಾಕೆ ಮಾನಸಿಕ ನೆಮ್ಮದಿ ಏನಾಯ್ತು?
ಮಾನಸಿಕ ಸರ್ ಏನಾಯ್ತು ಅಂದ್ರೆ ಏನು ಸರ್ ಹೀಗೆ ಕೇಳ್ತಿರಲ್ಲ ಸರ್, ಇಷ್ಟೇ ಸರ್ ಆಗಿದ್ದು. ಏನು ಅಂದ್ರೆ ಒಂದಿಷ್ಟು ಎಲ್ಲೋ ಒಂದು ಕಡೆ ನನ್ನ ಹೆಸರು ನಾನು ಉತ್ತರ ಕೊಡಲು ಆಗದಿದ್ದಂತಹ ಸಮಯದಲ್ಲಿ, ಅಂದ್ರೆ ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಹೆಸರು ತುಂಬಾ ದುರ್ಬಳಕೆ ಆಯ್ತಲ್ಲ, ಸ್ವಲ್ಪ ಬೇಸರ ಆಯ್ತು. ಹಾಗನ್ ಮಾತ್ರ ನಾನು ಪರಿಪೂರ್ಣ ವ್ಯಕ್ತಿ ಖಂಡಿತ ಹೇಳಲ್ಲ. ನಾನು ಏನಕ್ಕೆ ನನ್ನನ್ನು ನಾನು ಒಳ್ಳೆ ಹುಡುಗ ಅಂತ ಹೇಳ್ಕೊಂಡೆ ಅಂತ ಹೇಳಿದ್ರೆ, ಹೇಳೋದಕ್ಕೆ ಖುಷಿಯಾಗಿತ್ತು, ಅದಕ್ಕೆ ತಕ್ಕಂತ ಹಾಗೆ ಇದ್ದೆ. ಸೊ ಅದನ್ನೇ ಡ್ಯಾಮೇಜ್ ಮಾಡಬೇಕು ಅಂತ ಟಾರ್ಗೆಟ್ ಮಾಡಿದಾಗ ಒಂದಿಷ್ಟು ಬೇಸರ ಆಯ್ತು. ಏನಿಲ್ಲ, ಈಗ ಚೆನ್ನಾಗಿದ್ದೀನಿ ಸರ್. ಈಗ ಏನು ಅಂಥದ್ದೇನಾಗಿಲ್ಲ.
ಒಂದಿಷ್ಟು ಆ ಥರದ ನಿಲುವಿತ್ತು, ಈಗ ಅದಿಲ್ಲ, ಈಗ ಚೆನ್ನಾಗಿದ್ದೀನಿ ಸರ್.
ಯಾಕೆ ನಿಮ್ಮನ್ನು ಟಾರ್ಗೆಟ್ ಮಾಡಿದ್ರು? ಪ್ರಥಮ್ 6 ಕೋಟಿ ಕನ್ನಡಿಗರ ಮನಸ್ಸನ್ನ ಗೆದ್ದಂಥ ಪ್ರಥಮ್ನ ಕೆಲವೇ ಕೆಲವು ವ್ಯಕ್ತಿಗಳು ಯಾಕೆ ಟಾರ್ಗೆಟ್ ಮಾಡಬೇಕಾಯ್ತು?
ಸರ್, ನಿಮಗೆ ಯಾವ ಹಣ್ಣು ಇಷ್ಟ?
ನಮಗೆ ಹಣ್ಣು ಸದ್ಯಕ್ಕೀಗ ಬೇಸಿಗೆ ಇದೆ, ಕಲ್ಲಂಗಡಿ ಹಣ್ಣು ಸಿಕ್ಕಾಪಟ್ಟೆ ಇಷ್ಟ.
ನಿಮ್ಮ ಕಲ್ಲಂಗಡಿ ಹಣ್ಣು ಇಷ್ಟ. ನಿಮ್ಮ ಕಲ್ಲಂಗಡಿ ಹಣ್ಣು ಇಷ್ಟ, ನಂಗೆ ಸೇಬು ಇಷ್ಟ. ವ್ಯಕ್ತಿಯಿಂದ ವ್ಯಕ್ತಿಗೆ ಅಭಿರುಚಿ, ಆಸಕ್ತಿ, ಇಷ್ಟ, ವ್ಯಕ್ತಿತ್ವಗಳು ಬದಲಾಗ್ತಾ ಹೋಗುತ್ತೆ. ಕೆಲವ್ರಿಗೆ ನಾನು ಇಷ್ಟನೂ ಇಲ್ಲದೆ ಇರ್ಬೋದು, ಅವ್ರು ಅದನ್ನ ನಾನು ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದೆ ಅಂತ ಹೇಳಲ್ಲ. ಏನೋ ಒಂದು ಚೂರು ಯಶಸ್ಸನ್ನ ಕನ್ನಡಿಗರು ಪ್ರೀತಿಯಿಂದ ದಯಪಾಲಿಸೋದನ್ನ ಒಂದಿಷ್ಟು ಕಿತ್ಕೊಳ್ಳೋ ಪ್ರಯತ್ನ ನಡೀತು ಅಂತ ಅನ್ಕೊಳ್ತೀನಿ ಅಷ್ಟೇ, ಇನ್ನಿಲ್ಲ. ಅದು ಬಿಟ್ಟರೆ ಇನ್ನೇನಿಲ್ಲ ಸರ್, ಚೆನ್ನಾಗಿದ್ದೀನಿ ನೋಡಿ. ಈಗ ಅಲ್ಲಿಂದ ಬಂದಿದ್ದೀನಿ, ಈಗಲೂ ಅಷ್ಟೇ ಜನಗಳು ನೋಡಿ ಎಷ್ಟು ಜನ ಬಂದಿದ್ದಾರೆ, ಬೆಳಗ್ಗೆಯಿಂದ ಒಂದು ಸೆಕೆಂಡ್ ಬಿಟ್ಟಿಲ್ಲ. ಬೆಂಗಳೂರಲ್ಲೂ ಇದೇ ಥರ ಮುತ್ಕೊಳ್ತಾರೆ, ಬಲ್ಲ ಅಲ್ಲಿ ಬಂದು ಮುತ್ಕೊಂಡ್ರೆ ಸೆಲ್ಫಿ ಅದು ಇದು ಅಂತ ಬಂದ್ರೆ ಇಲ್ಲ, ಆ ಥರ ಗೊತ್ತಿಲ್ಲ. ನೀನು ನಮ್ಮೂರು ಗಂಡು ಕಪ್ಪ, ನೀವು ಊಟ ಮಾಡಬೇಕು, ಟೈಮ್ ಟು ಟೈಮ್ ಚೆನ್ನಾಗಿ ತಿನ್ನು ಇರು. ಸೊ ಈ ಅಭಿಮಾನ ಇಟ್ಕೊಂಡ್ಬರ್ತಾರೆ. ಸೊ ಇದು ಕೂಡ ಖುಷಿ ಆಗುತ್ತೆ. ಆ್ಯಂಡ್ ಇಲ್ಲಿ ಯಾವ ಈರ್ಷೆ ಅಥವಾ ಯಾವ ಮೇಲಾಟ, ಕೈ ಮೇಲಾಟ ನಡೆಯೋದೇ ಇಲ್ಲ. ಇಲ್ಲಿ ಬರ್ತಾ ಇರೋದೆಲ್ಲ ತುಂಬ ತುಂಬ ಹೃದಯದಿಂದ ಎಲ್ಲ ಬರ್ತಾ ಇರೋದು. ಇಲ್ಲಿ ಯಾವ ಈರ್ಷೆನೂ ನಂಗೆ ಕಾಣಿಸ್ತಾ ಇಲ್ಲ. ತುಂಬ ಚೆನ್ನಾಗಿದ್ದೀನಿ ಸರ್. ಇಷ್ಟೋ ತನಕ ಕುರಿ ಕಾಯ್ತಾ ಇದ್ದೆ, ಈಗ ಒಂದೆರಡು ಅವರ್ ಬಂದು ಈಗ ಮಲಗಿದ್ದಿದ್ದೆ, ಅಷ್ಟೊತ್ತು ನೀವು ಬಂದೇ ಬಿಟ್ರಿ. ಹುಡುಕೊಂಡು ಊರ್ಲಿದ್ದೀನಿ ಏನು ಗೊತ್ತಾಗಿ ನಮ್ಮ ಡೀಟೇಲ್ ಎಲ್ಲ ತೊಗೊಂಡು ಬಂದಿರೋದು. ಒಂದು ರೀತಿ ಖುಷಿ, ಆಶ್ಚರ್ಯ, ಶಾಕ್ ಮೂರು ಆಗ್ತಾ ಇದೆ ನಮಗೆ
ನಿಮ್ಮ ಅನುಪಸ್ಥಿತಿಲಿ ಕೆಲವು ಘಟನೆ ಆಯಿತು ಅಂತ ಹೇಳ್ಬೋದಾ? ಏನು ಅನುಪಸ್ಥಿತಿ, ಏನಾಯಿತು?
ಸರ್. ಅದು ಏನಾಗುತ್ತೆ ಗೊತ್ತಾ, ಒಂದು ಹಂತಕ್ಕೆ ಬೇಸರ ಆಯಿತು, ಅದನ್ನು ಬಿಟ್ಟು ಒಂದಿಷ್ಟು ಮುಂದೆ ಫಾರ್ವರ್ಡ್ ಆಗೋಣ ಅಂತ. ಅದನ್ನ ಆದಷ್ಟು, ಯಾಕೆ ನಾನು ಆ ಘಟನೆಗೆ ಮಹತ್ವ ಕೊಟ್ಟು ಆ ಘಟನೆಯಿಂದ ಆ ವ್ಯಕ್ತಿಗಳ ಮಹತ್ವ ಕೊಡೋದು ಬೇಡ ಅಂತ. ಸೊ ಅದಕ್ಕೆ ಏನೋ ಒಂದಿಷ್ಟು ರಾಂಗ್ ಮೂವ್ ಕೆಲವೊಂದಿಷ್ಟು ಸ್ಟೆಪ್ಗಳು ನಡೀತು, ನಡಿಬಾರ್ದಾಗಿತ್ತು, ನಡೀತು, ಬೇಜಾರಾಯಿತು. ಬಟ್ ನನ್ನ ಹೆಸರು ಬಹಳ ದುರ್ಬಳಕೆ ಆಯಿತು. ಬಟ್ ಹೇಳ್ದಷ್ಟು ಮಟ್ಟಿಗಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, ನನ್ನ ಒಂದಿಷ್ಟು ಹಾಸ್ಯ ಪ್ರಜ್ಞೆ ಒಂದಿಷ್ಟು ಜಾಸ್ತಿ ಡಿಸ್ಟರ್ಬ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಒಂದು ಹೀರೋಯಿನ್ನು ಅವರಮ್ಮನ ಇಂಟ್ರೊಡ್ಯೂಸ್ ಮಾಡಿದ್ದು, ಪ್ರಥಮ್ ಮೈ ಮಾಮ್, ನಿಮ್ಮ ಅತ್ಯಂತ ದೊಡ್ಡ ಫ್ಯಾನ್ ಅಂದರು. ಅದಕ್ಕೆ ನಾನು ಹೌದಾ mummy, hello mummy, how are you mummy ಅಂತ ತಪ್ಕೊಂಡೆ. ಅದಕ್ಕೆ ಅವರು Pratham she is my mom, okay ನಮ್ಮಮ್ಮ, ನಿಮ್ಮಮ್ಮ ಅಲ್ಲ ಅಂದಾಗ ಅದಕ್ಕೆ ನಾನು ಹಲೋ ಅತ್ತೆ, how are you ಅತ್ತೆ ಅಂತ ತಪ್ಕೊಂಡೆ. ಅಲ್ಲ ಅತ್ತೆ ಅಂತ ಹೇಳಿದ ಮಾತ್ರಕ್ಕೆ ಆ ಹುಡುಗಿ ನನ್ನ ಹೆಂಡತಿ ಆಗಲ್ಲ, ಅವ್ರು ನಮ್ಮ ಅತ್ತೆ ಆಗಲ್ಲ. ಅದನ್ನು ಹಾಸ್ಯವಾಗಿ ತೊಗೊಂಡಿದ್ರೆ ಬಹುಶಃ ಇಷ್ಟೊಂದು ಕಲ್ಲು ಎಸೆಯುವ ಪ್ರಯತ್ನ ನಡೀತಾ ಇರಲ್ಲ ಅನ್ಕೋತೀನಿ. ಇದೇ ಥರ ನನ್ನ ವ್ಯಕ್ತಿತ್ವ ನಿಜವಾಗ್ಲೂ ಇರೋದು.